ನಾನಿವತ್ತು ಟ್ರೈ ಮಾಡ್ತಾ ಇದ್ದೀನಿ ಆಲೂ ಪನ್ನೀರ್ ರೈಸ್. ಅದಕ್ಕೆ ತೊಗೊಂಡಿರೋದು ಈರುಳ್ಳಿ, ಆಲೂಗಡ್ಡೆ ಒಂದು ಆ್ಯಂಡ್ ಪನ್ನೀರ್ ಸ್ಲೈಸಸ್. ಸ್ವಲ್ಪ ಎಣ್ಣೆ ಹಾಕಿ ಅದರಲ್ಲಿ ಜೀರಿಗೆ, ಸಾಜೀರಿಗೆ, ಪಲಾವ್ ಎಲೆ ಹಾಕೋಣ. ಹಾಕಿದ ಮೇಲೆ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, ಆಲೂಗಡ್ಡೆ ಹಾಕೋಣ. ಸ್ವಲ್ಪ ಬ್ರೌನಿಷ್ ಕಲರ್ ಬಂದಮೇಲೆ ಪನ್ನೀರ್ ಹಾಕಿ ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಕೈ ಆಡಿಸ್ಬೇಕು. ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರಲಿ ಪನ್ನೀರು. ಆಮೇಲೆ ಗರಂ ಮಸಾಲೆ, ಉಪ್ಪು, ಖಾರ, ಅರಿಶಿನ ಹಾಕಬೇಕು. ಗರಂ ಮಸಾಲ ಪೌಡರ್ ಒಂದು ಸ್ವಲ್ಪ, ಖಾರ ರುಚಿಗೆ ತಕ್ಕಷ್ಟು ಉಪ್ಪು. ಖಾರದ ಬದಲು ನೀವು ಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ಒಂದು ಗ್ಲಾಸಿಗೆ ಎರಡೂವರೆ ಗ್ಲಾಸ್ ನೀರು ಹಾಕಿ ಕುದಿಯೋಕೆ ಇಡಬೇಕು ಕುಕ್ಕರ್ನಲ್ಲಿ. ನೀರು ಬಾಯ್ಲ್ ಆಗುವಾಗ ಒಂದು ಗ್ಲಾಸ್ ಅಕ್ಕಿ ಹಾಕಿ, ಒಂದು ಗ್ಲಾಸ್ ಅಕ್ಕಿ ಹಾಕಿ ಈ ಥರ ಕುದಿಯುವಾಗ ಕುಕ್ಕರ್ ಮುಚ್ಚಿರಿ. ಮೂರರಿಂದ ನಾಲ್ಕು ವಿಸಿಲ್ ಆದಮೇಲೆ ತೆಗಿಬೇಕು. ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಆಲೂ ಪನ್ನೀರ್ ರೈಸ್ ಬಂದಿದೆ ಅಂತ. ನೀವು ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. Thank you, thank you for watching.